B S Yadiyurappa ವಿರುದ್ಧದ ಪೋಕ್ಸೋ ಪ್ರಕರಣ ರಾಜಕೀಯ ತಿರುವು ಪಡ್ಕೊಂಡಿದೆ. ಕಾಂಗ್ರೆಸ್ ಸರ್ಕಾರ ರಾಜಕೀಯ ದ್ವೇಷ ಸಾಧಿಸುತ್ತಿದೆ ಎಂದು shivamogga ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಆರೋಪಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸಿದ್ದರಾಮಯ್ಯ ಡಿಕೆಶಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಹಗೆತನದ, ಹೇಡಿತನದ ರಾಜಕಾರಣ ಮಾಡ್ತಾ ಇದೆ. ಯಡಿಯೂರಪ್ಪ ಅವರ ಎಂಬತ್ತೆರಡನೇ ವಯಸ್ಸಿನಲ್ಲಿ ಮಾನಸಿಕ ಅಸ್ವಸ್ಥತೆ ನೀಡಿದ ದೂರಿಗೆ ಮೂರು ತಿಂಗಳ ನಂತರ ಪ್ರಕರಣಕ್ಕೆ ಮರುಜೀವ ನೀಡಿದ್ದಾರೆ ಎಂದು ದೂರಿದ್ರು. ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿಕೆ ಕುರಿತು ಅವರು ಆಕ್ರೋಶ ವ್ಯಕ್ತಪಡಿಸಿದ್ರು. ಕಾಂಗ್ರೆಸ್ನವರು ಸೋಲಿನಿಂದ ಹತಾಶರಾಗಿದ್ದಾರೆ, ಭಾಗ್ಯಗಳು ಗೆಲ್ಲಿಸ್ತವೆ ಅಂದ್ಕೊಂಡಿದ್ರು, ರಾಜ್ಯದಲ್ಲಿ ಹೀನಾಯ ಸೋಲು ಕಂಡ್ರು, ವಾಲ್ಮೀಕಿ ನಿಗಮದಲ್ಲಿ ಅವ್ಯವಹಾರ, ಈ ಎಲ್ಲಾ ಪ್ರಕರಣದಿಂದ ಹೊರಬರಲು ಯಡಿಯೂರಪ್ಪ ಪ್ರಕರಣಕ್ಕೆ ಮರುಜೀವ ನೀಡಿದ್ದಾರೆ ಎಂದು ಟಿಡಿ ಮೇಘರಾಜ್ ಕುಟುಕಿದ್ರು.
ವಾಲ್ಮೀಕಿ ನಿಗಮದ ಹಗರಣದ ಸಂದರ್ಭದಲ್ಲಿ ಮೊದಲು ಆ ಸಂತ್ರಸ್ತರ ಮನೆಗೆ ತೆರಳಿ ಅವರ ದೂರನ್ನು ಆಲಿಸಿ ಸನ್ಮಾನ್ಯ ಶಾಸಕರಾದಂಥ ಚನ್ನಬಸಪ್ಪನವರು, ನಮ್ಮ ಪಕ್ಷದ ಎಲ್ಲ ಮುಖಂಡರು, ರಾಜ್ಯದ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಅವ್ರ ಮನೆಗೆ ತೆರಳಿ ಅವರ ಆಗ್ರಹವನ್ನು ಸರ್ಕಾರಕ್ಕೆ ಮಂಡಿಸಿದರು. ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ನಾವು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟಗಳನ್ನು ಕೂಡ ಮಾಡಿದ್ವಿ. ಅದರ ಪರಿಣಾಮವಾಗಿ ನಾಗೇಂದ್ರ ಅವರವರು ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ತನಿಖೆ ಮುಂದುವರಿಬೇಕು ಅಂತಕ್ಕಂಥ ಆಗ್ರಹ ಇದೆ. ಮುಂದಿನ ಸ್ತರದ ಯೋಚನೆಯನ್ನು ರಾಜ್ಯ ಮಟ್ಟದಲ್ಲೂ ಮಾಡ್ತಾರೆ.
ಇಪ್ಪತ್ತನೇ ತಾರೀಕು ನಾನು
ಇಪ್ಪತ್ತನೇ ತಾರೀಕಿಗೆ ಮುಂದಿನ ಯೋಚನೆಗಳನ್ನು ಮಾಡಿದ್ದಾರೆ, ಪ್ರಕಟ ಮಾಡ್ತೇವೆ. ನಿಶ್ಚಿತವಾಗಿ ಯಾರು ತಪ್ಪು ಮಾಡಿದಾರೋ ಅವ್ರ ತಲೆದಂಡ ಆಗಲೇಬೇಕು. ಈಗ ನಾಗೇಂದ್ರ ಅವ್ರದ್ದಾಗಿದೆ, ಬೇರೆ ಬೇರೆ ಹೆಸರುಗಳು ಬರ್ತಾ ಇದೆ. ಊಹೆ ಕಲ್ಪನೆಯ ಮೇಲೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಅಂತಿಮವಾಗಿ ಮುಖ್ಯಮಂತ್ರಿಗಳು ಒಂದು ಸರ್ಕಾರದ ಚೀಫ್ ಆಗಿ, ಮುಖ್ಯಸ್ಥರಾಗಿ ಅವರು ಕೂಡ ಇದರ ಹೊಣೆಯನ್ನು ಹೊರಬೇಕಾಗತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ವಾಲ್ಮೀಕಿ ನಿಗಮದ ಹಗರಣದ ಸಂದರ್ಭದಲ್ಲಿ ಮೊದಲು ಆ ಸಂತ್ರಸ್ತರ ಮನೆಗೆ ತೆರಳಿ ಅವರ ದೂರನ್ನು ಆಲಿಸಿ ಸನ್ಮಾನ್ಯ ಶಾಸಕರಾದಂಥ ಚನ್ನಬಸಪ್ಪನವರು, ನಮ್ಮ ಪಕ್ಷದ ಎಲ್ಲ ಮುಖಂಡರು, ರಾಜ್ಯದ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಅವ್ರ ಮನೆ ತೆರಳಿ ಅವರ ಆಗ್ರಹವನ್ನು ಸರ್ಕಾರಕ್ಕೆ ಮಂಡಿಸಿದರು. ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ನಾವು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟಗಳನ್ನು ಕೂಡ ಮಾಡಿದ್ವಿ. ಅದರ ಪರಿಣಾಮವಾಗಿ ನಾಗೇಂದ್ರ ಅವರವರು ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ತನಿಖೆ ಮುಂದುವರಿಬೇಕು ಅಂತಕ್ಕಂಥ ಆಗ್ರಹ ಇದೆ. ಮುಂದಿನ ಸ್ತರದ ಯೋಚನೆಯನ್ನು ರಾಜ್ಯ ಮಟ್ಟದಲ್ಲೂ ಮಾಡ್ತಾರೆ.
ಇಪ್ಪತ್ತನೇ ತಾರೀಕು ನಾನು.
ಇಪ್ಪತ್ತನೇ ತಾರೀಕಿಗೆ ಮುಂದಿನ ಯೋಚನೆಗಳನ್ನು ಮಾಡಿದ್ದಾರೆ, ಪ್ರಕಟ ಮಾಡ್ತೇವೆ. ನಿಶ್ಚಿತವಾಗಿ ಯಾರು ತಪ್ಪು ಮಾಡಿದಾರೋ ಅವ್ರ ತಲೆದಂಡ ಆಗಲೇಬೇಕು. ಈಗ ನಾಗೇಂದ್ರ ಅವ್ರದ್ದಾಗಿದೆ, ಬೇರೆ ಬೇರೆ ಹೆಸರುಗಳು ಬರ್ತಾ ಇದೆ. ಊಹೆ ಕಲ್ಪನೆಯ ಮೇಲೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಅಂತಿಮವಾಗಿ ಮುಖ್ಯಮಂತ್ರಿಗಳು ಒಂದು ಸರ್ಕಾರದ ಚೀಫ್ ಆಗಿ, ಮುಖ್ಯಸ್ಥರಾಗಿ ಅವರು ಕೂಡ ಇದರ ಹೊಣೆಯನ್ನು ಹೊರಬೇಕಾಗತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ.